ಬಗ್ಗೆ ನಮ್ಮಲ್ಲಿ ಸ್ವಲ್ಪ ಗೊಂದಲ ಉಂಟಾಗಿ ಹಿಂದೆ ಎರಡು ಸಾವಿರ ಇಪ್ಪತ್ತೊಂದು ತಗೊಂಡು ಅದೇನು ಕಂಟಿನ್ಯೂಮೇಷನ್ ಆಗಿಲ್ಲ ಅದರಿಂದ ಅವರು ಪ್ರೈವೇಟ್ ಎನ್ ಜಿ ಒಂದು ಕೋರ್ಟ್ಗೆ ಸುಮಾರು ನೂರ ನಲವತ್ತೈದು ಇಂತ ಏನು ಎನ್ವಿರಾನ್ಮೆಂಟ್ ಕ್ಲಿಯರ್ಸ್ ಪ್ರಯಾರ ತಗೊಂಡಿಲ್ಲ ನಾವು ಮೊದಲೇ ತುಗಬೇಕಾಗಿತ್ತು ಅಂತೇಳಿ ಕೇಸ್ ಮಾಡಿದರೆ ಆ ಕೇಸಿಗೆ ಹೀರಿಂಗ್ ಮುಗ್ದಿದೆ ಆರ್ಡ್ರಸ್ ಕೆಟ್ಟಿದ್ದಾರೆ ಆರ್ಡ್ರ್ಗೂ ಬಹುಶಃ ಒಂದು ವಾರದಲ್ಲಿ ಆರ್ಡರ್ ಆಗುತ್ತೆ ಬಹುಶಃ ಆರ್ಡ್ರ್ ಆದಮೇಲೆ ಅದ್ರ ಬಗ್ಗೆ ಪರವಾಗಿ ಆಗ್ತದಂಥ ನಂಬಿಕೆ ಇದೆ ಆಮೇಲೆ ಪ್ರಾರಂಭ ಮಾಡಬೇಕು ಸರ್ ಅನ್ನರ ಪಾಲಿಕೆ ಸದಸ್ಯರು ತಮ್ಮ ಭೇಟಿಯಾಗಿದೆ ಅನ್ನರ ಪಾಲಿಕೆ ಸದಸ್ಯರು ಭೇಟಿಯಾಗಿ ನಾನೇನು ಮಾಡೋಕ್ಕೆ ಬರ್ತದೆ ನಮ್ಮ ಇರುತ್ತೆ ಅನರ್ಹ ಪಾಲಿಕೆ ಸದಸ್ಯರು ಅವರು ಕೋಟಿಗೆ ಹೋಗ್ಬೇಕು ಅದ್ರ ಬಗ್ಗೆ ಸ್ಟೇ ತೊಗೋಬೇಕು ಸರ್ಕಾರದಾಗೂ ಏನೂ ಇಲ್ಲ ಯಾಕಂದರೆ ಇದು ನಾವು ಕೂಡ ಅದನ್ನು ಇದು ಮಾಡಿಲ್ಲ ಅವ್ರು ಕೂಡ ಮಿರ್ಚಿ ಅವರು ಯಾರು ಬೈನಿ ಹಿಳಿವಿ ಇದೇ ತರಗೋದು ಕೋರ್ಟ್ ಮುಂದೆ ಹೋಗಿದ್ರು ಕೋರ್ಟ್ ಆರ್ ಸಿ ನಿರ್ದೇಶನ ಕೊಟ್ಟಿದ್ದಾರೆ ಒಂದು ತಿಂಗಳವರು ಇದು ಕಟ್ಟಬೇಕಾಗಿತ್ತು ಅಂತೇಳಿ ಅದು ಸ್ಟ್ಯಾಚ್ಯೂಟ್ರಿ ಅದು ರಿಕ್ವೈರ್ಮೆಂಟು ಅದ್ರ ಪ್ರಕಾರ ಕೋರ್ಟ್ ಆರ್ ಸಿ ಅವರು ಡೈರೆಕ್ಟ್ ಕೊಟ್ಟಿದೆ ತಗೊಂಡು ಕಾನೂನು ಕಾನೂನು ಬಿಟ್ಟು ಬೇರೆ ಏನು ಮಾಡೋಕ್ಕೆ ಆರ್ ಸಿ ಅವ್ರಿಗೂ ಬರೋದಲ್ಲ ಈಗಾಗ ನಿರ್ಣಯ ಸರಿ ಇನ್ನು ಎರಡು ತಿಂಗಳಲ್ಲಿ ಒಳ ಮೀಸಲಾತಿ ಬಗ್ಗೆ ನಾವು ಜಾರಿಗೆ ನಿರ್ಧಾರ ಮಾಡ್ತೀವಿ ಸಿಎಂ ಅವ್ರು ಹೇಳಿದ್ದಾರೆ ಕಾಂಗ್ರೆಸ್ ಒಳ ಅದ್ರ ಕಾಂಗ್ರೆಸ್ ತಲು ಒಳ ಮೀಸಲಾತಿ ಎಲ್ಲರಿಗೂ ಸಮಾಧಾನ ಎಲ್ಲರಿಗೂ ನ್ಯಾಯ ಸಮಿತಿ ಕೊಡ್ತೀವಿ ಸರಿ ಕುಮಾರಸ್ವಾಮಿ ಅವರು ಬಿಡದಿಲಿ ಜಾಗ ಒತ್ತುವರಿ ಮಾಡಿದ ಕ್ಷಣಪಟ್ಟಾಗ ನನ್ನ ಕಡೆಯಲ್ಲಿ ತನ್ನ ಗಂಟೆ ದಾಖಲೆಗಳಿವೆ ಅಂತ ಹೇಳಿದ್ದಾರೆ ಆದ್ರೆ ತನಗೆ ಅವರು ಬಿಟ್ಟು ತನ್ನ ಗಂಟೆ ಯಾರು ಪ್ರೈವೇಟ್ ಮಾಡ್ತಾರೆ ಇರ್ಬೋದು ಹಾಕಿಬಿಡ್ತಾರೆ ಈಗ ದಾಖಲೆ ತನ್ನ ಗಂಟೆ ದಾಖಲೆ